ಇವತ್ತರ ಏನ್ ಕೆಲ್ಸಾನಿಲ್ಲ ಅವನು ಅವನ ಹಡ ನೋಡೋನ್ ತಡಿಪ. ಯಾರು ನಮ್ಮ ದೋಸ್ತರು ಫೋನ್ ಹಚ್ತಾರ. ನಮ್ಮ ದೋಸ್ತರಿಗೆ ಫೋನ್ ಹಚ್ತಾನ ತಡಿ.
ಈಗ ಯಾಕೆ ಫೋನ್ ಹಚ್ಚಿನ್ರಿ ಬಸ್ಸೆ ಈಗ? ಹಲೋ ಬಸ್ಸೆ. ಹಾ ಹಾ, ಖಾಲಿ ಇದ್ದೆ. ಎದಕ್ಕೆ, ಏನಾರ ಕೆಲಸ ಐತಾ? ಹಾ, ಖಾಲಿ ಇದೆ ತಡಿ, ಬರ್ತೇನೆ. ಇಲ್ಲೇ ನಾನು ಅಲ್ಲಿ ಅವ ಹೋಗುನ್ ತಡಿ. ಬಸ್ಸೆ, ಫೋನ್ ಹಚ್ಚಿದ್ದೆ ಅಲ್ಲಿ?
ಕಾಲೇಜಿನಂತ ಹಚ್ಚಿದ್ದೆ ಬಿಳೆ ಮಚ್ಚ ಫೋನ್.
ಇಲ್ಲೇಪ, ಖಾಲಿ ಇದ್ಯಾ? ಏನ್ ಕೆಲಸ ಐತ್ನಾ?
ಒಬ್ಬ ಕಾರ್ ನೋಡಕ್ ಹೇಳಿದ್ದ ತಮ್ಮ, ನೋಡುನ್ ಬಾ ಅಲ್ಲಿ, ಏನ್ರ ನೋಡುನ್ ಬಾಲೆ ತಮ್ಮ, ಹೋಗುನ್ ಬಾ ಅಲ್ಲಿ.
ಇಲ್ಲ, ಚಸ್ಮಾ ಗಿಸ್ಮಾ ತಗೊಂಡಿಲ್ಲ? ಎಷ್ಟು ಕೊಟ್ಟಿ ಚಸ್ಮಾಗ?
100 ರೂಪಾಯಿ ಕೊಟ್ಟಾನ್ಲೇಪ್ಪ ಇಲ್ಲಿ ಇದ್ರ ಕಡೆ ಆರಾಮ್.
ಎಲ್ಲಿ ತಗೊಂಡಿ?
ಇಲ್ಲೇ ಇದು ಹುಬ್ಳ್ಯಾಗ ತಗೊಂಡಿದ್ಯಾ?
ಹೌದಾ? ಗಿಚ್ಚ ಐತಲ್ಲ?
ಇರ್ತೈತ್ ಮತ್ತೆ, ಅದ್ರ ಸಂಬಂಧ ಮತ್ತೆ ಹುಡುಗ್ಯಾರ ಬೀಳ್ತಾವ.
ಒಬ್ರ ಇಬ್ಬರ ಆಮೇಲೆ ಮತ್ತೆ ಚಸ್ಮಾ ಇಲ್ಲಿ ಗಿಚ್ಚ ಐತಲ್ಲ?
ತೋಲೆ ತೋಲೆ ಮಚ್ಚ, ತಗೋ, ತಗೋ.
ಏ, ಚಸ್ಮಾ ಹೆಂಗ್ ಕಾಣ್ತಲ್ಲ ಹುಡುಗಿಯರ್ ಬೀಳ್ತಾರೆ ಇಲ್ಲ?
ಬೀಳ್ತಾರ ತೋಲೆ, ಹೆಂಗ್ ಕಾಣ್ತಿ ನೋಡ ಹಂಗ ಬೀಳ್ತಾರ ಬಾ ಆರಾಮ.
ಅಂದ್ರು ನಿಮ್ಮಷ್ಟು ಬೀಳ್ಸ್ಕೊಳಕ್ ಆಗುದಿಲ್ಲಪ್ಪ ಹುಡ್ಗ್ಯಾರ್ನ.
ಏನು ಅವ್ನ್ ಚಸ್ಮಾ ಗಿಸ್ಮಾ ಹಾಕೊಂಡ ಬೀಳ್ತಾರ ಬಾ.
ಇನ್ನ ಬಂತಿಲ್ಲ ಮಗ, ಎಲ್ಲಿ ಎಲ್ಲಿ ಮಟ ಹೊಂಟೇನ ಹಂಗ?
ಬರ್ತತ್ ಬಾ, ಇನ್ನೊಂದ್ ಇಟ್ ಮುಂದ್ ಐತ್ ಬಾ, ಬರ್ತತಿ.
ಎಷ್ಟೈತ್ಲೆ ಮಗ, ನನ್ ಕಾಲ್ ನುಸ ಅಂತದ.
ಇಲ್ಲೇ ಬಂತ್ ನೋಡಿ, ಬಂತು, ಇಲ್ಲೇ ಬಂತು ಬಾ.
ಇದಾನ?
ಇದ ಬಾ.
ಹಾ, ನಡಿ.
ಅಲ್ಲ, ಇಲ್ಲೇ ಬಂತ್ ನೋಡಿ, ಇದ ಮ್ಯಾನೇಜರ್ಗೆ ಹೋಗಿ ಭೇಟಿ ಆಗೊಂಡ್ ಬಾ ಇಲ್ಲಿ.
ಹಾ.
ಹೋಗುನ್ ಬಾ, ಮ್ಯಾನೇಜರ್ ಒಬ್ಬ ಅದಾನ, ಭೇಟಿಯಾಗಿ.
ಆತ್ ತಗೋ.
ಕಸ್ಟಮರ್ ಬರ್ತಾನಂದಿದ್ದ ಹಾಪ ಹಚ್ಚಿದ್ದ. ಸತ್ತಿತ್ತು ಇವ್ರ ಬರ್ತಾನಂತ ಹೇಳಿ ಕುಂದ್ರಿಸಿ ಹೋಗ್ಬಿಟ್ರ. ನಾನು ಕುಂತ್ ಕುಂತ್ ನನಗೆ ಕಾಲು ನೋಯಾಕತ್ತು. ಬಂದ್ರಂದ್ರ ಒಂದು ಮಾರ್ಕೊಂಡು ಸುಮ್ಮನೆ ಅತ್ತಾಗ ಮನೆ ಕಡೆ ಹೋಗಿ ಮಕ್ಕೊಂಡ್ರ ಮಕ್ಕೊಂತಾರ ಒಂದು ಅರ್ಧ ತಾಸು ನೋಡು.
ನಮಸ್ಕಾರ ರೀ.
ಏ ಬರ್ರಿ, ನಿಮ್ದ ಮಾಡ್ತಿದ್ದು ನೋಡ್ರಿ. ನಮಸ್ಕಾರ ನಮಸ್ಕಾರ ರೀ. ಈಗ ಬಂದ್ರೇನ್ರಿ?
ಹಾ ರೀ, ಈಗ ಬಂದು.
ಹೌದ್ರಿ, ಬರ್ರಿ ಹೋಗುನ್ ಬರ್ರಿ ಹಂಗಂದ್ರ.
ಬರ್ರಿ.
ಇಷ್ಟು ಕಾರ್ ಅದಾವ ರೀ.
ಹಾಂ ರೀ.
ಇದ್ರೊಳಗ ನೋಡುವ ಬರ್ರಿ, ತೋರಿಸ್ತಾನೆ ನಿಮ್ಗೆ ಒಂದೊಂದು ಹೆಂಗೆ ಅದಾವ ಅಂತೇಳಿ.
ಹಾಂ, ಬರ್ರಿ ತೋರಿಸ್ರಿ.
ನೋಡ್ಕೊಂಡು ಹೇಳುವಂತ್ರಿ ಬರ್ರಿ.
ಬರ್ರಿ.
ಯಾವ ಇಷ್ಟ ಆಕಾವ ಅವನ್ನ ಬುಕ್ ಮಾಡಿಸ್ಬಿಡ್ತೇವೆ ರೀ.
ಹಾಂ ರೀ.
ಮಾಡಿಸ್ಕೊಂಡಿಂದ ತೊಗೊಂಡು ಹೋಗ್ಬಿಡುವಂತ್ರಿ ಅಂತ.
ಬರ್ರಿ ಬರ್ರಿ.
ಇಲ್ಲ ನೋಡ್ರಿ, ಇದ ನೋಡ್ರಿ ಕಾರ. ಟಾಪ್ ಮಾಡಲ್ ಕಾರ್ ಇದು. ಹಂಗ ಐತಿ ಹೇಳ್ರಿ. ನೀವು ಒಳಗ್ ಕುಂತು ಗೇರ್ ಹಾಕಿ ಹೊರನ ಬಿಟ್ರಿ ಹಂಗ ಹಂಗ ಹೋಗತ್ ನೋಡ್ರಿ ಹಂಗ.
ಹೌದು ರೀ. ಹಾಂ ರೀ. ಎಷ್ಟು ಇರ್ಬೋದು ರೀ ಇದಕ್ಕೆ ರೇಟ್?
ಇದು ರೇಟ್ ನಿಮ್ದಂತ ಹೇಳಿ ನೀವು ಮತ್ತೆ ರೆಗ್ಯುಲರ್ ಕಸ್ಟಮರ್ ಅಲ್ರಿ, ನಿಮ್ಮನ್ನ ಕಮ್ಮಿ ಮಾಡತ್ತೇನ್ರಿ. ಇದರ ಪ್ರೈಸ್ ಒರಿಜಿನಲ್ ಪ್ರೈಸ್ ಬಂದ 10 ಲಕ್ಷ ಐತ್ರಿ. ನಿಮಗ ನಾವು 2 ಲಕ್ಷ ರೂಪಾಯಿ ಕಮ್ಮಿ ಮಾಡಿ 8 ಲಕ್ಷ ರೂಪಾಯಿ ಕೊಡ್ತೇವೆ ನೋಡ್ರಿ.
ಹೌದನ್ರಿ? ಇದು ಸ್ವಲ್ಪ ಕಮ್ಮಿದಾಗಿದೆ
ಹಾಂ, ಇಲ್ಲನ್ರಿ? ಕಮ್ಮಿ ಬೀಳತೈತ್ರಿ. ಅದಾವ ಬರ್ರಿ, ಇನ್ನೊಂದು ನಾಲ್ಕೈದು ಗಾಡಿ ಅದಾವ.
ನೋಡೋಣ ಬರ್ರಿ.
ಬರ್ರಿ, ಇಲ್ಲಿ ಒಂದ್ ಐತಿ ಕಾರ.
ಹಾಂ ರೀ.
ತೋರ್ಸಂಬರ್ರಿ, ಇದು ನಮ್ದು ಇದೊಂದು ನೋಡ್ಕೊಂಬಿಡ್ರಿ. ಇದೊಂದು ಕಾರ್ ರೀ.
ಹೌದು.
ಇದು ಚಲೋ ಐತ್ರಿ, ಮಸ್ತ್ ಐತಿ, ಕ್ವಾಲಿಟಿ ಒಳಗೆಲ್ಲ ಬಿಲ್ಡ್ ಮಸ್ತ್ ಐತ್ರಿ. ಇದ್ರ ಪ್ರೈಸ್ ನಿಮ್ಗೆ ಮತ್ತೆ ಕಮ್ಮಿ ಅಂದ್ರಲ್ರಿ, ಇದನ್ನ ಕಮ್ಮಿ ಮಾಡಿ ನಿಮ್ಗೆ ಒಂದ್ 5 ಲಕ್ಷ ರೂಪಾಯಿಗೆ ಬರ್ತೈತಿ ನೋಡ್ರಿ. 5 ಲಕ್ಷ ಮಟ ಬರ್ತೈತ್ರಿ.
ಚಲೋ ಐತ್ರಿ ಒಟ್ಟು.
ಚೇ ಮಸ್ತ್ ಐತ್ರಿ, ಟಾಪ್ ಎಂಡಲ್ ಕಾರ್ ಇದು. ಸೆಕೆಂಡ್ ಓನರ್ ನೀವ ರೀ. ಇದು ಫಸ್ಟ್ ಓನರ್ ಅವ್ರಿಗೇನ ಇದಾತಂತ್ರಿ, ಸ್ವಲ್ಪ ಅನ್ಕಂಫರ್ಟಬಲ್ ಆಗಿದ್ದಕ್ಕೆ ಮಾರ ಇದ್ರ ಮಾರ್ ಹೇಳ್ರಿ ನಮ್ಗೆ ಅಂತಂದ್ರಿ. ಯಾಕ ಮತ್ತೆ ನೀವೊಬ್ರು ಬಂದ್ರಲ್ಲ, ಗಿಚ್ ಐತ್ರಿ. ಮತ್ತೆ ಇವನ್ ಕಾರ್ ಇದೆ, ಕ್ವಾಲಿಟಿ ಗಿಲಿಟಿ ಅವ್ ಮಸ್ತ್ ಬರ್ತಾವಿಲ್ಲ.
ಹೌದನ್ರಿ? ಒಂದ್ ಈಟ್ ಕಮ್ಮಿದಾಗಿಲ್ಲನ್ರಿ ಅವು?
ಮತ್ ಕಮ್ಮಿ ಒಳಗ್ರಿ?
ಹಾಂ ರೀ.
ನಿಮ್ಗೆ ಇನ್ನೊಂದ್ ಐತ್ ಬರ್ರಿ, ತೋರಿಸ್ಬೇಕಂತ.
ಬರ್ರಿ ಬರ್ರಿ.
ಬರ್ರಿ ಬರ್ರಿ. ಇದೊಂದ್ ಐತ್ ನೋಡ್ರಿ. ಇದರ ಲಾಸ್ಟ್ ಪ್ರೈಸ್ ನಿಮಗೆ 2 ಲಕ್ಷ ರೂಪಾಯಿ ಕೊಡಿಸ್ತಾನೆ ನೋಡ್ರಿ. ಚಲೋ ಐತೆ ಅಂದ್ರೆ ಮಸ್ತ್, ಇದು ಮಸ್ತ್ ಐತಿ. ಇವನೊಳಗ ಅಂದ್ರೆ ಥರ್ಡ್ ಪಾರ್ಟಿ ರೀ ಇದು. ಅಂದ್ರೆ ಮೂರು ಓನರ್ ಅದಾರ ಇದಕ್ಕೆ, ನೀವು ಮೂರನೇ ಓನರ್ ರೀ. ಸ್ವಲ್ಪ ಇದು ಐತ್ರಿ, ಮಸ್ತ್ ಐತ್ರಿ ಕಾರ್ ಮತ್ತೆ.
ಸ್ವಿಫ್ಟ್ರಾಗ ಒಂದ್ ಈಟ್ ಕಡಿಮೆ ಇಲ್ರಿ?
ಹೌದ್ರಿ?
ಕಡಿಮೆ ಐತ್ರಿ ಒಂದ್ ಈಟ್.
ಎಷ್ಟು ಕಡಿಮೆ ಕಡಿಮೆ?
ಬಾಲಿಪ್ಪ, ನೀ ಸುಮ್ ಬಾ, ನೋಡೋಣ ಬಾ ಅಲ್ಲಿ. ಮುಂದೆ ಇನ್ನೊಂದು ಯಾವ ಕಡಿಮೆ ಬರ್ತಾವ.
ಆತನ್ರಿ, ಮಾತಾಡ್ಕೊಂಡ್ರಿ. ಹಾಂ, ಒಂದು 5 ಸೆಕೆಂಡ್ ಫೋನ್ ಮಾಡಿ.
ಮತ್ತೆ ಯಾಕೆ ಕಾರ್ ತೋರಿಸ್ತೀರಿ ಈಗ?
ಹಾಂ, ಅಲ್ಲಿ ಐತ್ ನೋಡ್ರಿ, ಆ ಕಡೆ ಅದಾವ ನೋಡ್ರಿ.
ಮಸ್ತ್ ಐತಲ್ಲಿ ಕಾರ್, ಇದನ್ನ ನೋಡೋಣ ತಗೋ.
ಕದನ ತಗೋತಾರೆ ಇದು.
ಮತ್ತ ನಾವು ಸೆಕೆಂಡ್ ಹ್ಯಾಂಡ್ ಗಾಡಿ ಅಂದ್ರೆ ಹಿಂಗಿರ್ಬೇಕಪ್ಪ ದೋಸ್ತ.
ಸೆಕೆಂಡ್ ಹ್ಯಾಂಡ್ ಗಾಡಿ ಎಲ್ಲ ಅಷ್ಟು ಕಡಿಮೆದಾಗ ನೋಡೋಣ ತಗೋ. ಇದೊಂದು ಗಾಡಿ ಒಂದು ಚಲೋ ಐತಿ, ಕಡಿಮೆದಾಗ ನೋಡೋಣ.
ಇದನ್ನ ನೋಡ್ಬಿಡೋಣ.
ಓನರ್ದ ಫೋನ್ದಾಗ ಮಾತಾಡತ್ತಿದ್ದ ಅಲ್ಲಿ ಅವ, ಕರಿ ಅವ್ನ.
ಕರಿ ತಡಿ.
ನೋಡೋಣ.
ಚೀಪ್ದಾಗ ಬೆಸ್ಟ್ ಐತಿ. ಓನರೇ, ಓನರೇ, ಬರ್ರಿ.
ಆಮೇಲೆ ಸಂತಡಿ ಯಾರಿಂಗ ಇಲ್ಲಿ ಬಿಜಿ ಒಳಗದ ನಾನು, ಆಮೇಲೆ ಸಂತಡಿ.
ಓನರ, ಈ ಕಾರ್ A1 ಐತ್ರಿ. ಭಾರಿ ತೋರ್ಸಿ ನೋಡ್ರಿ ಕಾರ್.
ಇದ್ರಿ?
ಏನ್ರಿ?
ಅಂದ್ರ ಎಷ್ಟು ಬಜೆಟ್ ಐತ್ರಿ ನಿಮ್ದು?
50,000.
ಹಾ, ಬರ್ರಿ ಹಂಗಾರೆ, ನಿಮ್ಗೆ ಬೇರೆದೈತ್ ಬರ್ರಿ. ಇದಲ್ರಿ, ಇದಲ್ರಿ.
ನಾವ್ ಇದನ್ನ ಮಾಡಿದ್ದೀವಿ.
ಅಲ್ ತಡಿ, ಅದಲ್ಲ.
ಇದ ಮಾಡಿದ್ರಿ.
ಇಲ್ಲ ಐತ್ ನೋಡ್ರಿ, ಟಾಪ್ ಹ್ಯಾಂಡಲ್ ಮಾಡ್ರಿ. ಈಗ 100 ಮಂದಿ ಆಗಿಂದ 101ನೇದವ್ರ ಕ್ಯಾಂಡಿಡೇಟ್ ನೀವು ನೋಡ್ರಿ.
50,000 ರೂಪಾಯಿ ಇಂಥ ಗಾಡಿ ಆದ್ರ ಬ್ಯಾಡ್ ತೋರಿ ನಮಗೆಲ್ಲ ಇವು.
ಬರೋದ 50,000 ರೂಪಾಯಿ ಇಟ್ಕೊಂಡ್ ಬಂದಿರಿ ಮಕ್ಕಳ. ನೀವು ಬರ್ರಿ. ಬರ, ಬರ. ಟೈಮ್ ವೇಸ್ಟ್ ಮಾಡ್ತಾರೆ.
ಏನೋ ಹೀರೋನಾ ನೀನು?
ಬಡವ್ರ ಮನೆ ಮಕ್ಳನ್ನ ಹೀರೋ ಆಗಕ್ಕೆ ಎಲ್ರಪ್ಪ ಬಿಡ್ತೀರಾ? ಹಿಂದೆಯಿಂದಾನೆ ಹೊಡೆದು ಬಿಡ್ತೀರಲ್ರೋ.
ಚೆನ್ನಾಗಾಗ್ಬೇಕು, ಬಡವ್ರ ಮನೆ ಮಕ್ಕಳು ಬೆಳಿಬೇಕು.